ಹೆಂಗಾಗ್ಬಿಟ್ಟಿದೆ ಮಲ್ಲಕ್ಕ ಏನೋ ಇರುತ್ತ ಎಲ್ಲ ನೀನ
ನೋಡಿ ಎಲ್ಲಾನು ಆಯ್ಕೊಂಡ್ಬಿಟ್ಟವ್ರೆ ಗೈಸ್.
ಹಾಕೊಳ್ಳಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So guys, ಇವತ್ತಿನ ವ್ಲಾಗ್ it's all about ಅಮ್ಮದ ಬರ್ಡೇ ಇದೆ ನಾಳೆ. ಆ್ಯಂಡ್ ಇವಾಗ ಹೋಗಿ ಏನಾದರೂ ಸ್ಯಾರಿ ಏನಾದರೂ ಪರ್ಚೇಸ್ ಮಾಡ್ಕೊಬರೋಣ ಅಂತ ನಾನು, ಅದಿತಿ, ಅನುಷ ಹೋಗ್ತಾ ಇದ್ದೀವಿ. ಸೊ ಹೋಗೋಣ, ಯಾವ ಥರ ಸ್ಯಾರಿ ಸಿಗುತ್ತೆ ನೋಡೋಣ, ಅವ್ರಿಗೆ ಇಷ್ಟ ಆಗುತ್ತೆ ಅಲ್ವೋ. ಅವ್ರನ್ನ ಕರೆದೆ, ಬಟ್ ಅವ್ರು ಬರ್ತಾ ಇಲ್ಲ. ಸೊ ನಾವೇ ಹೋಗಿ ತೊಗೊಂಬರೋಣ. ಆ್ಯಂಡ್ ಈ ವ್ಲಾಗ್ ಇವತ್ತು ಹಿಂದಿನ ದಿವಸ, ಆ್ಯಕ್ಚುಲಿ ಅವ್ರ ಬರ್ಡೇ ಇರೋದು ಫೆಬ್ ಫೋರ್ತ್, ಅಂದರೆ ನಾಳೆ. ನಾನು ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ವ್ಲಾಗ್ನ ತಿರ್ಗಾ ನಾಳೆ ಹಂಗೆ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡಿ, ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಹೆಂಗೆ ಹೆಂಗೆ ಹೋಗುತ್ತೆ ನಾಳೆ ದಿನ ಅಂತ. ಸೊ ನೋಡೋಣ. ಆ್ಯಂಡ್ ಲೈಕ್ ಮಾಡಿ ಇಷ್ಟ ಆದರೆ, ಆ್ಯಂಡ್ ಸಪೋರ್ಟ್ ಮಾಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ರು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So let's go.
ಹೆಂಗಾಗ್ಬಿಟ್ಟಿದೆ
ನೋಡಿ ಗೈಸ್, ಹೆಂಗಿತ್ತು ಇವತ್ತು ಫೇರ್ವೆಲ್?
ಆಕ್ಚುಲಿ ಏ ಸಖತ್ತಾಗಿತ್ತು.
ಹಿಂದೆ ಬಿದ್ಬಿಟ್ಟಿಯಾ?
ಹ್ಞೂ
ಏನಂದ್ರು ಒಂದು ಅಳ್ಳಿಲ್ಲ ಅಷ್ಟೇ, ಬಟ್ ಸ್ಟಿಲ್ ನಮ್ಮ ಜೂನಿಯರ್ಸ್ ಅಂತೂ ಸಖತ್ತಾಗಿ ಮಾಡಿದ್ರು. ನನ್ನ ಜೂನಿಯರ್ಸ್ ಕೂಡ ಈ ವಿಡಿಯೋ ನೋಡ್ತಾ ಇದ್ದಾರೆ.
ಏನು ಕೊಟ್ರು ಗಿಫ್ಟು?
ಏ, ನಾನು ಇಟ್ಕೊಂತೀನಿ, ಹೋಗಿ ಗಾಡಿ ಸ್ಟಾರ್ಟ್ ಮಾಡು.
ಇದು ಕಪ್ಪು ಮತ್ತೆ ಒಂದು ಬ ಇದ್ರ ಥರ ಬೌಲ್ ಟೈಪ್.
ಈ ಸತಿ ಕಪ್ ನಿಮ್ದೆ.
ಅಂದರೆ thanks for our juniors, I love you. ನನ್ನ ಜೂನಿಯರ್ಸು ನೋಡ್ತಾ ಇರ್ತಾರೆ.
ಹೌದಾ?
ಹೌದು, ನೋಡಿದ್ದಾರೆ.
ಹೆಸ್ರೇಳು.
ಹೆಸರು ಅಂದರೆ ಲಾವಣ್ಯ ಮಾತ್ರ. ಇದು ಏನು ಕಮೆಂಟ್ ಹಾಕಿದ್ಲು, ಅದರಿಂದ ಗೊತ್ತಾಯ್ತು. ಇನ್ನು ಮಿಕ್ಕಿದವ್ನು ನೋಡ್ತಾ ಇದ್ರೆ ಕಮೆಂಟ್ ಹಾಕಿ, ಸೊ that ನಾನು ಅನ್ಕೊಂತೀನಿ ಲೈಕ್ ನೀವು ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂತ. So thank you so much. ಅಷ್ಟೇ.
ಬಾಯ್.
ಅವ್ರೇನು ಅನ್ಕೊಂತಾರೆ ಗೊತ್ತಾ, ಮಧ್ಯ ರೋಡಲ್ಲಿ ಏನೇ ಇವ್ರದ್ದು ಅಂತ.
ಹಾಂ,
ಕೊಡಿ.
Triple riding.
ಸರಿಯಾ?
ಆಹಾ, ಬೇಡ.
ಕಾಂಟ್ರಾಸ್ಟ್ ಬ್ಲೌಸ್ ಸರಿ ನೋಡ್ಬೋದಾ? ಸಾಫ್ಟ್ ಸಿಲ್ಕ್ ಇದೆಯಾ?
ಸರಿ,
ಸಾಫ್ಟ್ ಸಿಲ್ಕೆ ಬೇಡ. ಹ್ಮ್, ಚೆನ್ನಾಗಿದೆ.
ಇವಳು ಇವಳೇ ಸಫನ.
ಹ್ಮ್.
ಹರ್ಷಿತಾ, ಅಂಗಡಿಯವ್ರ ಅಂಕಲ್ಲು, ನೀನು ಅಂಕಲ್ ತೋರಿಸ್ತಾ ಇದೀಯ ಅಂಕಲ್.
ಇದು ನೋಡು, ಚೆನ್ನಾಗಿಲ್ವಾ?
ಹ್ಞೂ, ಬ್ಲೌಸ್ ಚೆನ್ನಾಗಿಲ್ಲ.
ಹ್ಮ್ ಚೆನ್ನಾಗೈತೆ ಅನ್ಸುತ್ತೆ ನನಗೇನು. ಚೆನ್ನಾಗಿಲ್ವಾ ಅಜ್ಜಿ?
ಚೆನ್ನಾಗೈತಲ್ಲ?
ಬ್ಲೌಸ್ ಚೆನ್ನಾಗಿಲ್ಲ.
ಹಾ, ಕಲರ್ ಡಿಸೈನ್ ಅಷ್ಟೊಂದು ಚೆನ್ನಾಗಿ.
ಹ್ಮ್ ಮತ್ ಚೆನ್ನಾಗಿದೆ ಅಂದೆ, ಸ್ವಂತ ಬುದ್ಧಿ ಇಲ್ವಾ?
ಕಲರ್ ಕಲರ್ ಚೆನ್ನಾಗಿದೆ, ಡಿಸೈನ್ ಚೆನ್ನಾಗಿಲ್ಲ ಅಕ್ಕ.
ವೈನ್ ಕಲರ್
ತಗಿ. ಹ್ಮ್ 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 ಬೇಡ.
ಜಾಸ್ತಿ ಸಿಂಪಲ್ ಆಗೈತಲ್ಲ,
ಹ್ಮ್
ಚೆನ್ನಾಗೈತಲ್ಲ,
ಹ್ಮ್ ಹ್ಮ್
ಅಲ್ಲ, ಆ ವಿಡಿಯೋ ಬೇಡ. ಆ ಫ್ರೆಂಡು
ಚೆನ್ನಾಗೈತಾನೆ?
ಹ್ಮ್
ಸೆಂಟೆನ್ಸ್ ನನಗ್ ಬೇಕಿತ್ತು.
ಎಲ್ಲೂ ಹಾಕೊಳಕ್ಕಾಗಲ್ಲ, ಬ್ಲ್ಯಾಕು
ನೀವಂತೂ ಸಖತ್ತು ಹುಡುಗ. ಯಾರಾದ್ರೂ ಹುಡುಗನ್ ಕಡೆ ಮಾಡಿದ್ರೆ ನೋಡಂತ
ಏನಕ್ಕೆ ಹಾಕೊಳಕ್ಕಾಗಲ್ಲ
ಹಾಕೊಳ್ಳಲ್ಲ
ಆ ಕಾರ್ತಿಕ್.
ಅನ್ಸುತ್ತೆ ಮೇ ಬಿ.
ನೋಡಿ, ಗ್ರ್ಯಾಂಡ್ ಆಗೈತೆ ಬ್ಲ್ಯಾಕ್.
ಬ್ಲ್ಯಾಕ್ ಗ್ರ್ಯಾಂಡ್ ಆಗಿದೆ, ಬಟ್
ಚೆನ್ನಾಗೈತಲ್ಲ, ಬ್ಲ್ಯಾಕ್ ಕಲರ್ ಚೆನ್ನಾಗಿರುತ್ತೆ. ನಮ್ಮಮ್ಮಗೂ ಬ್ಲ್ಯಾಕ್ ಇಷ್ಟ, ನನ್ ನನಗೂ ಬ್ಲ್ಯಾಕ್ ತುಂಬ ಇಷ್ಟ. Black and white. So ಈ ಸೀರೆ ತಗೊಂಡಿದ್ದೀನಿ. ಇದು ಯಾಕೋ ಕಲರ್ ಫೇಡ್ ಆಗಿರೋ ಥರ ಅನಿಸ್ತು. ಬಟ್ ನಾನು ಗೈಸ್, ಅಮ್ಮಗೆ ಅದು ಬ್ಲ್ಯಾಕ್ ಸೆಲೆಕ್ಟ್ ಆಯಿತು. ಈಗ ಅನುಷಗೊಂದು ತಗೋ ಅಂತ ಹೇಳಿದ್ದೀನಿ, ನೋಡೋಣ ಯಾವ್ದು ತಗೊಂತಾಳೋ. ಯಾಕೆ ಅಂತಂದರೆ ನಾನೊಂದು ಆರ್ಡ್ರ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಅವಳಿಗೆ ತಗೊಟ್ಟಿಲ್ಲ ಅಂದರೆ ಆಮೇಲೆ ಅದೊಂದು ಬೇರೆ ಕಟ್ಟಬೇಕಲ್ವಾ.
ನಿನ್ನೆ ನೋಡಿದ್ರಲ್ಲ.
ಸೊ ಅವಳೊಂದು ತಗೊಳ್ಳಿ, ಯಾವ್ದು ತಗೊತಾಳೋ ನೋಡೋಣ. ನೋಡಿ, ಅಂಗಡಿ ಎಲ್ಲ ನಮ್ಮದೇ ಥರ ಇದ್ದೀವಿ ನಾವೇ ಒಳಗೆ. ಅಲ್ಲಿ ಅಲ್ಲಿದ್ದಾರಲ್ಲ ಅವರೇ ಓನರು, ಬಟ್ ಆ ಅಂಕಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ, ಅವ್ರಿಗೆ ಗೊತ್ತು. ಸೊ ಇವಾಗ ತಗೊತಾ ಇದ್ದಾಳೆ. ಇಲ್ಲಿ ಸ್ಲಿಪ್ಪರ್ಸು ಇದೆ, ಸ್ಲಿಪ್ಪರ್ಸ್ ಎಲ್ಲ ಇದೆ ಜೆಂಟ್ಸ್.
ಹಾ
ಬೇಗ ತಗೋ ಅನುಷಾ.
ಅಕ್ಕ, ನೀನ್ ತೋರ್ಸ್ಕ.
ಇವಳು ನೋಡಿ ಗೈಸ್, ಫೋನಲ್ಲಿ ಮುಳುಗೋಗವಳೆ.
ಫೋಟೋ ಬೇಕಂತ ಇರಕ.
ಮನೆಗೆ ಹೋದ್ಮೇಲೆ ಕಳಿಸ್ಬೋತಾನೆ,
ನಾವು ನಿನ್ನೆ ನೋಡಿ ಸ್ಯಾರಿನೇ ಇಲ್ಲ ಇಲ್ಲಿ.
ಹುಡ್ಕೋ ಇರುತ್ತೆ.
ಹರ್ಷಿತಾ, ನೀನೊಂದು ತೋರಿಸ್ತಲ್ಲ, ತಗೋಬೋದಂತ ಯಾವ್ದು?
ಇದಾ ಈ ಥರದ್ರಲ್ಲೇ ತಾನೇ ಯಾವುದಕ್ಕ ಒಂಥರ ಗ್ರೇ ಕಲರು.
ಅದಲ್ಲ.
सामने चले गए क्या?
ಇದು ಇದು ತಗೊಂತೀಯ ಬ್ಲ್ಯಾಕು? ಬ್ಲ್ಯಾಕ್ ತಗೋಬೇಡ ಅನುಷಾ, ನೀನು ಉಟ್ಕೊಳಕ್ಕಾಗಲ್ಲ ಆಮೇಲೆ ಮದುವೆಗೆಲ್ಲ. ಇದು ಚೆನ್ನಾಗಿದೆ ನೋಡಿ ಗೈಸ್, ನೋಡಿ ಈ ಥರ ಇದೆ. ಬಟ್ ಬ್ಲ್ಯಾಕ್ ಸ್ಯಾರಿ ನಂಗೆ ತುಂಬ ಅಂದರೆ ತುಂಬ ಇಷ್ಟ. ನೋಡೋಣ ನೆಕ್ಸ್ಟ್ ಟೈಮ್. ಈ ಸಲ ಆಲ್ರೆಡಿ ಬೇರೆ ಆರ್ಡರ್ ಮಾಡಿಬಿಟ್ಟಿದ್ದೀನಿ ನಾನು. ಇವ್ರು ತಗೊಳ್ಳಿ ನೋಡೋಣ. ಅಲ್ಲೊಬ್ರು ತಾತ ನಮ್ಮನ್ನೇ ಅಬ್ಸರ್ವ್ ಮಾಡ್ತಾವ್ರೆ ನೋಡಿ, ಅಲ್ಲಿ ಕಾಣಿಸ್ತವ್ರಾ ಅವರು? ನಮ್ಮನ್ನೇ ಅಬ್ಸರ್ವ್ ಮಾಡ್ತಾವ್ರೆ.
ಹೌದು, ಸುಮ್ಮನಿರಕ.
ಹಾಂ ಅನುಷಾ, ಅದ್ ತಗೋ, ಚೆನ್ನಾಗೈತೆ.
ಬಟ್ ಇದು ಒಂಥರ ಇದೆ, ದಪ್ಪಕ್ಕಿರುತ್ತೆ.
ಏನು ಒಂಥರ ಐತೆ, ವೈನ್ ಅಲ್ಲ, ನೇರಳೆ ಕಲರು.
ಹ್ಮ್, ದಪ್ಪಕ್ಕಿರುತ್ತೆ.
ಹೌದಾ? ಏ ಬ್ಲೌಸ್ ಚೆನ್ನಾಗೈತೆ, ಒಂದು ಕಾಟನ್ ಬ್ಲೌಸ್. ಯಾಕಿದು ಕಲರ್? ಆ ಕಲರ್ ತಗೊಂತೀಯಾ?
ಏನ್ ಹರ್ಷಿತಕ್ಕ, ಏನ್ ಹೇಳ್ತೀಯ?
ಅರ್ಷಿತಾ, ಈ ಈ ಡಿಸೈನ್ ಈ ಡಿಸೈನ್ ಓಕೆನಾ ಅಥವಾ ಇದು ತಗೊಳ್ಳ?
ಸೆಲೆಕ್ಟ್ ಮಾಡ್ತಾ ಇಲ್ಲ, ಅದು ಆಗ್ತಾ ಇಲ್ಲ.
ನಾನು ಇದಂತೀನಿ
ನೀನು?
ನಾನು ನನ್ಗೆ ಈ ಕಲರ್ ಇಷ್ಟ, ಬ್ಲ್ಯಾಕು ಇಷ್ಟ, ಬ್ಲ್ಯಾಕೇ ತಗೋ ಹೋಗ್ಲಿ.
ನೋಡು.
ಅಲ್ಲ, ನೀನ್ ಇದು ತಗೊಂಡ್ರೆ ಇನ್ನು ಒಂದ್ ರಾಶಿ ಸೀರೆ ಆಯ್ತು.
ಇಲ್ಲಿ ನೋಡಿ ಗೈಸ್, ಪಾಪ ಎಂಕಲ್ಲು. ಆಹಾ, ನಿಮ್ಮಂತವ್ರಿದ್ರ ಉದ್ದಾರ.
ನಾವೇ ಸೆಲೆಕ್ಟ್ ಮಾಡ್ಕೊಂಡ್ರಿ, ನೀವು ಬಂದೇ ಇಲ್ಲ.
ಏನೋ ಅದಿತಿ ಕರ್ಕೊಂಬಂದವಳೆ, ಏನಕ್ಕಂತ ನನ್ ಏನಕ್ಕೆ ಬಂದಿದ್ದು
ಫಸ್ಟ್ ಇಂದ ಹೇಳು. ಡ್ಯಾನ್ಸ್ ಆಡೋಣ ಫ್ರೆಂಡ್ಸ್ ಮುಂದೆ ಅಂತ.
ನೋಡಿ ಗೈಸ್, ಏನೇನ್ ಹೇಳ್ತಾಳೆ.
ಹಾ, ಆಡೆ ನೋಡ ಗೊಂಬೆ ಜೊತೆಲಿ ಮಾಡ್ಬಾರ್ದು.
ಟ್ರೆಂಡ್ಸಲ್ಲಿ ಟ್ರೆಂಡ್ಸಲ್ಲಿ ಸೆವೆಂಟಿ ಪರ್ಸೆಂಟ್ ಆಫ್ ಇದೆ ರಿಲಯನ್ಸ್ ಟ್ರೆಂಡ್ಸಲ್ಲಿ. ಎಲ್ಲಾನು ಆಯ್ಕೊಂಡ್ಬಿಟ್ಟವ್ರೆ ಗೈಸ್. ಸೀರಿಯಸ್ಲಿ ಏನು ಬಿಟ್ಟಿಲ್ಲ, ಕಲೆಕ್ಷನ್ಸ್ ಎಲ್ಲ ಖಾಲಿ ಖಾಲಿ. ಅಂಥವು ಇಂಥವು ಬಿಟ್ಟವ್ರೆ.
ಖಾಲಿ ಖಾಲಿ ಜಾಲಿ ಜಾಲಿ
ಈ ಸ್ವೆಟ್ರ್ ಅಂತವು ಇಲ್ಲಿ ನೋಡಿ ತೋರಿಸಿದ್ದು, ಇಂಥವೆಲ್ಲ ಬಿಟ್ಟವ್ರೆ. ಇದನ್ನ ಯಾರು ಇವಾಗ ಸೆಕೆಗೆ ಸ್ಟಾರ್ಟ್ ಆಗ್ತೈತಿ, ಯಾರು ಹಾಕೊಂತಾರೆ ಗೈಸ್ ಹೇಳಿ ನೋಡೋಣ.
ಅದಿಮಾ, ಏನ್ ಬೇಕೋ ತಗೋ ಬೇಗ.
ಏನಕ್ಕೆ ಬಂದಿರೋದು ಅದು ಮಾತ್ರ ಮಾಡು.
ಅದನ್ನೇ ಮಾಡ್ತಾ ಇರೋದು ನಾನು.
ಏನಕ್ಕೆ ಬಂದಿರೋದು
This is quite pretty but not that good.
ನಾನ್ ಬಟ್ಟೆ ಇಸ್ಕೊಳಕ್ ಬಂದೆ. ಇಲ್ಲ ಅಂದ್ರೆ ಎಮ್ ತಗೋ, ಎಮ್ ಎಮ್ ನೀನ್ ಸ್ಟಿಚ್ ಹಾಕ್ಸ್ಬೇಕು ಹೆಂಗೋ, ಎಮ್ ತಗೋ.
ಏ, ಇದಂಗಿದೆ
ಟಕ್ ಅಂತ ಎತ್ತು ಅತ್ತೆಗೊಂದು. ಅಯ್ಯ, ಅದು ಚೆನ್ನಾಗೈತೆ.
ಅರ್ಷಿತಾ, ಈ ಕಲರು
ಎತ್ತದು ಕೋ, ಎತ್ಕೊಳಕ ಸುಮ್ಮನೆ.
ಸ್ವಲ್ಪ ಡಾರ್ಕ್ ಆಗಿಲ್ವಾ?
ಡಾರ್ ಅತ್ತೆ ವೈಟ್ ಆಗೈತಲ್ಲ, ಚೆನ್ನಾಗಿ ಕಾಣುತ್ತೆ ಡಾರ್ಕ್.
ಡಬಲ್ ಎಕ್ಸ್ ಎಲ್ ಅಲ್ವಾ?
ಅಕ್ಕೋ ಎಕ್ಸೆಲ್ಲು.
ಏ, ಅಮ್ಮದ X L double X L?
Double
Double ತಗೊಳ್ಳೋಣ ಬಂದ್ ನಾನು.
ಏನಕ್ಕೆ?
ಚೆನ್ನಾಗೈತಲ್ಲ?
ಚೆನ್ನಾಗಿದೆ, ಬಟ್ ಏನು ಕೇಳು.
ಹಾಕೊಳಕ್ಕೆ.
ಬೇಡ, ಸುಮ್ಮನೆ ಇರು ನೀನು.
ಏ ಸುಮ್ಮನೆ ಅಕ್ಕ, ಇಷ್ಟ ಆಯ್ತಾ?
ಏನಕ್ಕಿದಲ್ಲ ಅಂತ ನಾನು ಆಲ್ರೆಡಿ ಬಟ್ಟೆ ತಗೊಂಡಿದ್ದೀನಿ.
ಸರಿ ಆಯ್ತು, ಇವಾಗ ಇದೊಂದು ತಗೋ.
ಇಲ್ಲ. ಬ್ಯಾಗಾ? ಬೇಡ, ಇಲ್ಲಿ.
ಬೇಡ, ಕೈಯಲ್ಲೇ ಹಿಡ್ಕೊಂತಾಳೆ ಅವಳು.
ಇದು ಬೇಕಾ
ನೋಡೋಣ.
ಅಕ್ಕ? ನೆನ್ನೆ ನಾನೊಂದು ಬೇಬಿ ಗಿಫ್ಟ್ ತಗೊಂಡೆ ಆಯ್ತಾ, ಫಿಫ್ಟಿ ರುಪೀಸ್.
ಏನದು ಅಂತ ವಾಸನೆ ಸೆಂಟು? ನಂಗೆ ಸೆಂಟ್ ಅಂದ್ರೆ ಆಗಲ್ಲ ಬೇರೆ.
ಚೆನ್ನಾಗೈತ ನೋಡು.
ಬರೀ ಬೆಲ್ಲ ಬಿಟ್ಟ ಬಿಟ್ಟಿನಿ, ಯಾವ್ದು ಇಷ್ಟ ಆಗಲ್ಲ.
ತಗೋ, ಈ ಥರ ನಿಂಗೆ ಇಷ್ಟ ಅಲ್ಲ, ತಗೋ.
ಅದು ಬಿಲ್ಲು
ಫೈವ್ ಹಂಡ್ರೆಡ್ ಕೂಪನಾ?
I got the coupon. We came to thousand. Friends ಬಿಟ್ಟು ನಿಂಗೆ ಎಲ್ಲೂ ಇಷ್ಟ ನಿಮಗೆ?
ಸೇಮ್. ಎಲ್ಲೂ ಅಂದರೆ ಇಷ್ಟ ಆಗುತ್ತೆ, ಬಟ್ ಅಷ್ಟೊಂದು ಇಷ್ಟ ಆದರೆ ತಗೊಂತೀನಿ.
ಹೋಗ್ಬೇಕಂತ ಹೋಗು. ನೋಡಿ ಸಾಕು.
ಸಬ್ಸ್ಕ್ರೈಬ್ ಮಾಡ್ಕೊಡಕ್ಕೆ ಹೇಳು.
ನಾಚಿಕೆ.
ಏನ?
ನಾಚಿಕೆ ಆಗುತ್ತೆ, ಹಂಗ್ ಮಾಡ್ಬೇಡ ಅಲ್ಲೋಡು.